ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ರಾಜ್ಯ ಸರ್ಕಾರ ತಂದಂತಹ ಪಂಚ ಗ್ಯಾರಂಟಿಗಳಲ್ಲಿ ಮಹಿಳೆಯರಿಗೆ ಅತಿ ಹೆಚ್ಚಾಗಿ ಪ್ರಾಮುಖ್ಯತೆವಾದಂತಹ ಒಂದು ಯೋಜನೆ ಅಂದ್ರೆ Gruhalakshmi yojane. ಈ ಒಂದು Gruhalakshmi ಯೋಜನೆಯನ್ನ ಹಂತ ಹಂತವಾಗಿ ಈಗಾಗಲೇ ಮಹಿಳೆಯರ ಖಾತೆಗೆ 2000 ರೂಪಾಯಿ ಹಣವನ್ನ ರಾಜ್ಯ ಸರ್ಕಾರ ಹಾಕ್ತಾ ಬಂದಿದೆ. ಆದ್ರೆ ಕಳೆದ 3-4 ತಿಂಗಳಿಂದ Gruhalakshmi ಹಣ ಹಾಕೋದ್ರಲ್ಲಿ ಎಲ್ಲೊಂದ್ ಕಡೆ ಸರ್ಕಾರ ಹಿಂದೇಟನ್ನ ಆಗ್ತಾ ಇದೆ ಅನ್ನುವಂತ ಒಂದು ನಿಟ್ಟಿನಲ್ಲಿ ಸಹ ಈಗಾಗಲೇ ರಾಜ್ಯ ಸರ್ಕಾರದ ವಿರುದ್ಧ ರಾಜ್ಯದ ಮಹಿಳಾ ಮಣಿಗಳಿರ್ಬೋದು, ಅದಲ್ಲದೆ ವಿಪಕ್ಷದ ನಾಯಕರು ಸಹ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ರು. ಇದೀಗ ರಾಜ್ಯದಲ್ಲಿ ಜಾತಿ ಗಣತಿ ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಈ ಒಂದು ಜಾತಿ ಗಣತಿ ವಿಚಾರದಲ್ಲಿ ಎಲ್ಲೊಂದ್ ಕಡೆ Gruhalakshmi ಹಣ ಬರುತ್ತೋ ಇಲ್ವೋ ಅನ್ನುವಂತ ಒಂದು ಚರ್ಚೆ ಒಂದು ಕಡೆ ಆದ್ರೆ, ಯಾವುದೇ ಕಾರಣಕ್ಕೂ ಸಹ Gruhalakshmi ಹಣದ ಬಗ್ಗೆ ಚಿಂತೆ ಪಡಬೇಕಾಗಿಲ್ಲ. ಯಾಕಂದ್ರೆ ಈಗಾಗ್ಲೇ ಜನವರಿ ತಿಂಗಳ ಒಂದು ಹಣವನ್ನ ಏನು 16ನೇ ಕಂತಿನ ಒಂದು ಹಣವನ್ನ, ಅಂದ್ರೆ ಡಿಸೆಂಬರ್ ತಿಂಗಳ ಒಂದು ಹಣವನ್ನ ಜನವರಿ 16ನೇ ತಾರೀಕಿನಂದು ಏನು ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಹಾಕುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನೀಡಿದ್ರು. ಆ ಒಂದು ತಿಂಗಳಿನಿಂದ ಇಲ್ಲಿಯವರೆಗೂ ಸಹ ಸಾಕಷ್ಟು ಆ ಒಂದು ಅಂತರದಲ್ಲಿ ಈ ಒಂದು Gruhalakshmi ಯೋಜನೆಯ 2000 ರೂಪಾಯಿ ಹಣವನ್ನ ರಾಜ್ಯ ಸರ್ಕಾರ ಮಹಿಳೆಯರ ಖಾತೆಗೆ ಹಾಕ್ತಾ ಇದೆ. ಅಂದ್ರೆ 3-4 ತಿಂಗಳ ಒಂದು Gruhalakshmi ಹಣವನ್ನ ಸರ್ಕಾರ ಈ ಹಿಂದೆ ಬಾಕಿಯನ್ನ ಉಳಿಸ್ಕೊಂಡಿತ್ತು. ಆದ್ರೆ ಜನವರಿ ತಿಂಗಳ ಹಣ ಈಗಾಗ್ಲೇ ಬಿಡುಗಡೆ ಆಗಿದೆ. ಇದೀಗ ಫೆಬ್ರವರಿಯ ತಿಂಗಳ ಹಣ ಬಿಡುಗಡೆಗೆ ಸಂಬಂಧಿಸಿದಂತೆ ಈಗಾಗ್ಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನ ನೀಡಿರುವಂತದ್ದು. ಕೆಲವೊಂದು ಕಾರಣಾಂತರಗಳಿಂದ, ಕೆಲವೊಂದು ಬದಲಾವಣೆಗಳಿಂದ ರಾಜ್ಯ ಸರ್ಕಾರ ಈ ಒಂದು Gruhalakshmi yojane ಹಣವನ್ನ ಹಾಕೋಕೆ ತಾಂತ್ರಿಕ ಸಮಸ್ಯೆಗಳನ್ನ ಎದುರಿಸ್ತು. ಸೊ ಹಾಗಾಗಿ ಈ ಒಂದು ಹಣ ಹಾಕ್ಲಿಕ್ಕೆ ತಡವಾಗಿರ್ಬೋದು. ಆದ್ರೆ ಯಾವುದೇ ಕಾರಣಕ್ಕೂ ವಿಪಕ್ಷಗಳ ಒಂದು ಮಾತಿಗೆ ಕಿವಿಗೊಡಬೇಡಿ. ನಮ್ಮ ರಾಜ್ಯ ಸರ್ಕಾರ ತಂದಂತಹ ಪಂಚ ಗ್ಯಾರಂಟಿ ಯೋಜನೆಗಳಿರ್ಬೋದು, ಅದಲ್ಲದೆ ಸರ್ಕಾರ ಪ್ರಣಾಳಿಕೆಯಲ್ಲಿ ಕೊಟ್ಟಂತಹ ಒಂದು ಯಾವುದೇ ಒಂದು ಯೋಜನೆಗಳನ್ನು ನಿಲ್ಲಿಸುವಂತಹ ಒಂದು ಪ್ರಶ್ನೆ ಇಲ್ಲ ಅನ್ನುವಂತ ಒಂದು ಮಾತನ್ನ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಇರ್ಬೋದು, ಅದಲ್ಲದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ಹೇಳಿಕೆಯನ್ನ ನೀಡಿದ್ರು. ಇದೀಗ ಫೆಬ್ರವರಿ ತಿಂಗಳ ಹಣ ಬಿಡುಗಡೆ ಯಾವಾಗ ಎನ್ನುವಂತ ಒಂದು ಮಾಹಿತಿಯನ್ನ ನಾನಿವತ್ತು ನಿಮ್ಗೆ ಕೊಡ್ತೇನೆ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ Digital Astra ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಇದೇ ರೀತಿ ನಮ್ಮನ್ನ ಬೆಂಬಲಿಸಿ ಅಂತಾನೆ ನಾನು ಕೇಳ್ಕೊತೀನಿ. ಇದೀಗ ಫೆಬ್ರವರಿ ತಿಂಗಳ ಹಣ ಬಿಡುಗಡೆ ಯಾವಾಗ ಅನ್ನುವಂತ ಒಂದು ಪ್ರಶ್ನೆ ಸಹಜವಾಗಿ ನಿಮ್ಮೆಲ್ಲರ ಒಂದು ತಲೆಯಲ್ಲಿ ಉದ್ಭವಿಸಿರುವಂತ ಒಂದು ಪ್ರಶ್ನೆ. ಈಗಾಗಲೇ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತಹ ಒಂದು ಮಾಹಿತಿಯ ಪ್ರಕಾರ ಈಗಾಗಲೇ ನಾವು ನಮ್ಮ ಒಂದು ಗೌರ್ಮೆಂಟ್ ಇಂದ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಈಗಾಗಲೇ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಿಡುಗಡೆ ಆಗಿದೆ. ಈ ಒಂದು ಹಣ ಬಿಡುಗಡೆಗೆ ಸಂಬಂಧಿಸಿದಂತೆ ಇನ್ನೊಂದು ಸುತ್ತಿನ ಮಾತುಕತೆಯ ಬಳಿಕ ಫೆಬ್ರವರಿ ತಿಂಗಳ ಹಣ ಮಾರ್ಚ್ ನಲ್ಲಿ ಬಿಡುಗಡೆ ಆಗ್ಬೇಕಿತ್ತು. ಆದ್ರೆ ಕೆಲವೊಂದು ಕಾರಣಾಂತರಗಳಿಂದ, ಕೆಲವೊಂದು ಬದಲಾವಣೆ, ಕೆಲವೊಂದು ಚರ್ಚೆಯಿಂದಾಗಿ ಈ ಒಂದು ತಿಂಗಳ ಹಣ ಏಪ್ರಿಲ್ ನಲ್ಲಿ ಬಿಡುಗಡೆ ಆಗುತ್ತೆ ಎನ್ನುವಂತ ಒಂದು ಮಾತನ್ನ, ಒಂದು ಪ್ರಮುಖವಾದಂತಹ ಒಂದು ಮಾಹಿತಿಯನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಒಂದು ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನೀಡಿರುವಂತದ್ದು. ಅಂದ್ರೆ ಫೆಬ್ರವರಿ ತಿಂಗಳ ಹಣವೇ ಇಷ್ಟೊಂದು ಲೇಟ್ ಆದ್ರೆ, ಯಾಕೆಂದ್ರೆ ಪ್ರತಿಯೊಂದು ತಿಂಗಳ ಒಂದು ಹಣವನ್ನ ನೆಕ್ಸ್ಟ್ ಮಂತ್, ಈಗ ಎಕ್ಸಾಂಪಲ್ ಜನವರಿ ತಿಂಗಳ ಹಣವನ್ನ ಫೆಬ್ರವರಿಗೆ ಹಾಕ್ಬೇಕಿತ್ತು. ಆದ್ರೆ ಕಾರಣಾಂತರಗಳಿಂದ ಸಾಕಷ್ಟು ಚರ್ಚೆ ಬಳಿಕ ಏನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಅಪಘಾತಕ್ಕೀಡಾಗಿದ್ರು. ಆ ಒಂದು ಅಪಘಾತದಿಂದ ಚೇತರಿಸಿಕೊಂಡ ನಂತರ ಈಗಾಗಲೇ ಜನವರಿ ತಿಂಗಳ ಒಂದು ಹಣವನ್ನ ಏನು ಫೆಬ್ರವರಿಗೆ ಹಾಕ್ಬೇಕಾಯ್ತು. ಇದೀಗ ಫೆಬ್ರವರಿ ತಿಂಗಳ ಹಣ ಮಾರ್ಚ್ ತಿಂಗಳಿಗೆ ಬರ್ಬೇಕಿತ್ತು, ಆದ್ರೂ ಸಹ ಇನ್ನು ಬಂದಿಲ್ಲ ಅನ್ನುವಂಥದ್ದು ಸಹ ರಾಜ್ಯದ ಮಹಿಳಾ ಮಣಿಯರ ಒಂದು ಪ್ರಶ್ನೆ ಆಗಿದೆ. ಯಾವಾಗ ಬರುತ್ತೆ ಅನ್ನೋದಕ್ಕೆ. ಏನು ಫೆಬ್ರವರಿ ತಿಂಗಳ ಹಣ ಮಾರ್ಚ್ಗೆ ಬರ್ಬೇಕಿತ್ತು, ಮಾರ್ಚ್ ತಿಂಗಳ ಹಣ ಏಪ್ರಿಲ್ಗೆ ಬರ್ಬೇಕಿತ್ತು. ಆದ್ರೆ ಫೆಬ್ರವರಿ ತಿಂಗಳ ಹಣ ಮಾರ್ಚ್ ಕಳೆದು ಏಪ್ರಿಲ್ ಬಂದ್ರು ಸಹ, ಏಪ್ರಿಲ್ 20ನೇ ತಾರೀಕು ಬಂದ್ರು ಸಹ ಯಾಕೆ ಇನ್ನು Gruhalakshmi ಯೋಜನೆಯ ಫೆಬ್ರವರಿ ತಿಂಗಳ ಹಣ ಮಹಿಳೆಯರ ಖಾತೆಗೆ ಜಮಾ ಆಗಿಲ್ಲ ಅನ್ನುವಂತ ಒಂದು ಪ್ರಶ್ನೆ ಇದೀಗ ಉದ್ಭವಿಸಿರುವಂತದ್ದು. ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತಹ ಒಂದು ಮಾಹಿತಿ ಪ್ರಕಾರ ಈಗಾಗಲೇ ನಮ್ಮ ಇಲಾಖೆಗೆ ಹಣ ಬಂದು ತಲುಪಿದೆ, ಶೀಘ್ರದಲ್ಲೇ ನಿಮ್ಮ ಒಂದು ಖಾತೆಗೆ ಹಣ ಜಮಾ ಆಗುತ್ತೆ ಅನ್ನುವಂತ ಒಂದು ಮಾತನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರುವಂತದ್ದು. ಆ ಒಂದು ಮಾಹಿತಿಯ ಪ್ರಕಾರ ಶೀಘ್ರದಲ್ಲೇ ಅಂದ್ರೆ ಈಗಾಗಲೇ ಏಪ್ರಿಲ್ ತಿಂಗಳು ಸಹ ನಾವು ಕಳೀತಾ ಬಂದ್ವಿ, ಇನ್ನೇನೋ ಒಂದು 10 ದಿನ ಆದ್ರೆ ಏಪ್ರಿಲ್ ತಿಂಗಳು ಸಹ ಮುಗ್ದೋಗುತ್ತೆ. ಆದ್ರೂ ಸಹ ಫೆಬ್ರವರಿ ತಿಂಗಳ ಹಣ ಬಂದಿಲ್ಲ. ಇನ್ನು ಮಾರ್ಚ್ ತಿಂಗಳ ಒಂದು ಹಣದ ವಿಚಾರದಲ್ಲೂ ಸಹ ಸಾಕಷ್ಟು ತಡವಾಗುತ್ತೆ. ಮಾರ್ಚ್ ತಿಂಗಳ ಹಣ ಸ್ವಲ್ಪ ಒಂದು ಬದಲಾವಣೆಯಿಂದಾಗಿ ಸ್ಥಗಿತಗೊಳ್ಳುತ್ತೆ ಅನ್ನುವಂತ ಒಂದು ಮಾಹಿತಿ ಸಹ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೆ. ಇದೀಗ ಫೆಬ್ರವರಿ ತಿಂಗಳ ಹಣ ಯಾವಾಗ ಬರುತ್ತೆ ಅಂತ ಒಂದು ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಅಂದ್ರೆ ಇದೇ ರೀತಿಯಾದಂತ ಅಂದ್ರೆ ಮೊದಲದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಫೆಬ್ರವರಿ ತಿಂಗಳ ಹಣ ಏಪ್ರಿಲ್ 2ನೇ ವಾರದಂದು ಬರುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ನೀಡಿದ್ರು. ಆದ್ರೆ ಇದೀಗ ಏಪ್ರಿಲ್ 20ನೇ ತಾರೀಕು ಸಹ ಕಳಿತಾ ಬಂದ್ರು ಸಹ Gruhalakshmi ಯೋಜನೆಯ ಹಣ ಇನ್ನೂ ಮಹಿಳೆಯರ ಖಾತೆಗೆ ಬಂದಿಲ್ಲ. ಯಾವಾಗ ಬರುತ್ತೆ ಅಂದ್ರೆ ಏಪ್ರಿಲ್ ತಿಂಗಳ ಒಳಗೆ, ಏಪ್ರಿಲ್ ತಿಂಗಳು ಮುಗಿಯೋದ್ರೊಳಗೆ ಬರುತ್ತೆ, ಏಪ್ರಿಲ್ ಕೊನೆ ತಿಂಗಳ ಅಂದ್ರೆ ಕೊನೆ ವಾರದಲ್ಲಿ ಬರುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ನೀಡಿದ್ದಾರೆ. ಕಾದ್ ನೋಡೋಣ, ಇಷ್ಟೇ ದಿನ ಕಾದ್ ನೋಡಿದೀವಿ. ಯಾಕೆಂದ್ರೆ ಸಾಕಷ್ಟು ತಿಂಗಳು ಬಂದ್ರು ಸಹ ಅಂದ್ರೆ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಮೇ 20ಕ್ಕೆ ಏನು 2 ವರ್ಷ ಪೂರೈಕೆ ಮಾಡುತ್ತೆ. ಆ ಒಂದು ಸಂದರ್ಭದಲ್ಲಿ ಅಂದ್ರೆ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಇಲ್ಲಿಯವರೆಗೂ ಸಹ ಕೆಲವೊಂದು ಬದಲಾವಣೆ, ಕೆಲವೊಂದು ಗೊಂದಲ, ಕೆಲವೊಂದು ತಾಂತ್ರಿಕ ಸಮಸ್ಯೆಯಿಂದಾಗಿ ಸರ್ಕಾರ ಎಲ್ಲ ಒಂದು ಮಹಿಳೆಯರ ಖಾತೆಗೆ 2000 ರೂಪಾಯಿ ಹಣವನ್ನ ಹಾಕೋಕೆ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತು. ಆ ಒಂದು ಸಮಸ್ಯೆಗಳನ್ನ ಎದುರಿಸಿ ಜೊತೆಗೆ ರಾಜ್ಯ ಸರ್ಕಾರದ ವಿರುದ್ಧ ಮಹಿಳೆಯರ ಆಕ್ರೋಶ ಇರ್ಬೋದು, ಜೊತೆಗೆ ವಿಪಕ್ಷದ ನಾಯಕರ ಆಕ್ರೋಶವನ್ನ ಬದಿಗಿಟ್ಟು ನಾವು ಸರ್ಕಾರ ಏನು ಕೊಟ್ಟ ಮಾತನ್ನ ಉಳಿಸ್ಕೊಂಡು ಹೋಗ್ತೇವೆ ಅನ್ನುವಂತ ಒಂದು ಮಾತನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಇರ್ಬೋದು, ಮತ್ತೆ ಅಲ್ಲದೆ ಸದನದಲ್ಲೂ ಸಹ ಕಳೆದ ಬಜೆಟ್ ಅಧಿವೇಶನ ಸಂದರ್ಭದಲ್ಲಿ ಸಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಧಾನಸಭೆ, ವಿಧಾನ ಪರಿಷತ್ನಲ್ಲೂ ಸಹ ಕೊಟ್ಟ ಮಾತಿನಂತೆ ನಾವು ನಡ್ಕೊಳ್ತೇವೆ, ಯಾವುದೇ ಕಾರಣಕ್ಕೂ ನಾವು ಪಂಚ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಸೋಲ್ಲ. ಇದು ಮುಂದಿನ 2028ರ ಒಂದು ವಿಧಾನಸಭಾ ಚುನಾವಣೆಯಲ್ಲೂ ಸಹ ಇದೇ ರೀತಿಯಾದಂತಹ ಒಂದು ಪಂಚ ಗ್ಯಾರಂಟಿಗಳನ್ನ ಮುಂದುವರಿಸ್ತೇವೆ ಅಂತ ಒಂದು ಸ್ಪಷ್ಟನೆಯನ್ನ ಸಿದ್ದರಾಮಯ್ಯನವರು ನೀಡಿರುವಂತದ್ದು. ಇದೀಗ ಫೆಬ್ರವರಿ ತಿಂಗಳ ಹಣಕ್ಕೆ ಸಂಬಂಧಿಸಿದಂತೆ ಮಾಹಿತಿಯನ್ನ ನೀಡಿದ್ದೇನೆ. ಇನ್ನು ಮಾರ್ಚ್ ತಿಂಗಳ ಒಂದು ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನುವಂತ ನಿಟ್ಟಿನಲ್ಲೂ ಸಹ ನಾನು ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಇದೀಗ ಏನು 2028ರ ಸಂದರ್ಭದಲ್ಲಿ ಅಂದ್ರೆ 2028ಕ್ಕೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ಅಂದ್ರೆ ಒಂದು ಮಾತನ್ನ, ಒಂದು ವಿಶ್ವಾಸವನ್ನ ಈ ಕಡೆ ಕಾಂಗ್ರೆಸ್ನ ನಾಯಕರು ಸಹ ಹೇಳ್ತಾ ಇರ್ಬೋದು, ಅದಲ್ಲದೆ ಬಿಜೆಪಿ ನಾಯಕರು ಸಹ ಹೇಳ್ತಾ ಇರ್ಬೋದು. ಆದ್ರೆ ಇಲ್ಲಿ ಏನು ಪ್ರಮುಖವಾಗಿ ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ ಒಂದು Gruhalakshmi ಯೋಜನೆಗೆ ಸಂಬಂಧಿಸಿದಂತಹ ಏನು ಯೋಜನೆಯಡಿ 2000 ರೂಪಾಯಿ ಹಣವನ್ನ ರಾಜ್ಯ ಸರ್ಕಾರ ಮಹಿಳೆಯರ ಖಾತೆಗೆ ಹಾಕ್ತಾ ಇದೆ. ಆ ಒಂದು ಹಣ ಡಬಲ್ ಆಗುತ್ತೆ ಅನ್ನುವಂತ ಒಂದು ಮಾಹಿತಿ ಸಹ ಕೇಳಿ ಬರ್ತಾ ಇದೆ, ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಯಾಕೆಂದ್ರೆ ದಿನದಿಂದ ದಿನಕ್ಕೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗಿರ್ಬೋದು, ಯಾಕಂದ್ರೆ ಈಗಾಗ್ಲೇ ಸಾಕಷ್ಟು ವಿಚಾರಗಳು ಸಹ ಚರ್ಚೆ ಆಗ್ತಾ ಇದೆ. ಏನಂದ್ರೆ ಏನು ಬಂಗಾರದ ರೇಟ್ ಹತ್ತತ್ರ 1 ಲಕ್ಷದ ಗಡಿ ದಾಟುವಂತ ಒಂದು ಸಂದರ್ಭ ಸಹ ಕ್ರಿಯೇಟ್ ಆಗ್ತಾ ಇದೆ. ಅದೇ ಅಲ್ಲದೆ ಏನು ಬಸ್ ದರ ಏರಿಕೆ ಇರ್ಬೋದು, ಮೆಟ್ರೋ ದರ ಏರಿಕೆ, ಹಾಲಿನ ದರ, ನೀರಿನ ದರ, ಹೀಗೆ ಸಾಕಷ್ಟು ಅಗತ್ಯ ವಸ್ತುಗಳ ಮೂಲಭೂತ ಸೌಕರ್ಯಗಳ ಒಂದು ಬೆಲೆ ಏರಿಕೆಯನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈ ಒಂದು ಬೆಲೆ ಏರಿಕೆ ವಿಚಾರಗಳಿಗೂ ಸಹ ಈಗಾಗಲೇ ಬಿಜೆಪಿ ಏನಿದೆ, ರಾಜ್ಯ ಬಿಜೆಪಿ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರವಾದಂತಹ ಒಂದು ಪ್ರತಿಭಟನೆಯನ್ನ ನಡೆಸಿದ್ರು. ಒಂದು ಕಡೆ ರಾಜ್ಯ ಸರ್ಕಾರದ ವಿರುದ್ಧ ರಾಜ್ಯ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ನಡೆಸಿದ್ರೆ, ಇತ್ತ LPG ಬೆಲೆ ಏರಿಕೆ ಮಾಡಿದಂತಹ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಕಾಂಗ್ರೆಸ್ ನಾಯಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಏನು ಸುರ್ಜೇವಾಲಾ ಅವರಾಗಿರ್ಬೋದು, ಜೊತೆಗೆ ಉಪಮುಖ್ಯಮಂತ್ರಿಯಾದಂತಹ DK Shivakumar ಸೇರಿದಂತೆ ಕಾಂಗ್ರೆಸ್ನ ಘಟಾನುಘಟಿ ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಏನು ಪ್ರತಿಭಟನೆಯನ್ನ ಮಾಡಿಸಿ ಏನು ಕೇಂದ್ರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಒಂದು ಕೆಲಸವನ್ನ ಮಾಡಿದ್ರು. ಈ ಎಲ್ಲ ಬೆಲೆ ಏರಿಕೆಗಳ ಮಧ್ಯೆ ಜನರ ಒಂದು ಆದಾಯದ ಮೇಲೆ ಸಾಕಷ್ಟು ಹೊಡೆತನ ಬೀಳ್ತಾ ಇದೆ. ಒಂದು ಕಡೆ ರಾಜ್ಯ ಬಿಜೆಪಿ ನಾಯಕರು ರಾಜ್ಯ ಸರ್ಕಾರದ ವಿರುದ್ಧ ಏನು ಆರೋಪವನ್ನ ಮಾಡ್ತಾ ಇದೆ ಅಂದ್ರೆ, ಒಂದ್ ಹೆಣ್ಣು ಮಕ್ಕಳಿಗೆ ಕೊಡ್ತಾ ಈಗ ಮನೆಯ ಗಂಡು ಮಕ್ಕಳಿಂದ ಸರ್ಕಾರ ಹಣವನ್ನ ಕಿತ್ಕೊಳ್ತಾ ಇದೆ, ಮದ್ಯದ ಬೆಲೆಯೂ ಸಹ ಏರಿಕೆ ಆಗಿದೆ, ಅನಿವಾರ್ಯ ಕಾರಣದಿಂದಾಗಿ ಮದ್ಯದ ಬೆಲೆ ಏರಿಕೆ ಮಾಡಬೇಕಾದಂತ ಒಂದು ಪರಿಸ್ಥಿತಿ ಇದೆ. ಯಾಕೆಂದ್ರೆ ಸರ್ಕಾರದ ಆದಾಯ ಮೂಲವೇ ಈ ಒಂದು ಮದ್ಯ, ಹಾಗಾಗಿ ಬೆಲೆ ಏರಿಕೆ ಅನಿವಾರ್ಯ ಅನ್ನುವಂತ ಒಂದು ಮಾತು ಸಹ ಕೇಳಿ ಬರ್ತಾ ಇದೆ. ಆದ್ರೆ ಏನು ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡಿರ್ಬೋದು, ಆದ್ರೆ ಕೇಂದ್ರ ಸರ್ಕಾರ ಬೆಲೆ ಏರಿಕೆ ಮಾಡಿರ್ಬೋದು. ಈ ಒಂದು ಬೆಲೆ ಏರಿಕೆಗಳ ಮಧ್ಯೆ, ಎರಡು ಸರ್ಕಾರದ ಬೆಲೆ ಏರಿಕೆಗಳ ಮಧ್ಯೆ ಜನರು ಈಗಾಗಲೇ ಸಾಕಷ್ಟು ಸಂಕಷ್ಟವನ್ನು ಸಹ ಅನುಭವಿಸ್ತಾ ಇದ್ದಾರೆ. ಆದ್ರೆ ಈಗಾಗಲೇ ನಾವು ಹೇಳಿರುವಂತ ಪ್ರಕಾರ ಏನು ಬೆಲೆ ಏರಿಕೆ ನಡುವೆ ರಾಜ್ಯ ಸರ್ಕಾರ ಕೊಡ್ತಿರುವಂತಹ ಒಂದು Gruhalakshmi yojane 2000 ರೂಪಾಯಿ ಹಣ ಏನು 3000 ರೂಪಾಯಿ ಏರಿಕೆ ಆಗುತ್ತಾ ಅನ್ನುವಂತ ಒಂದು ಪ್ರಶ್ನೆಯನ್ನ ಗೃಹಲಕ್ಷ್ಮಿಯರು ಸಹ ಕೇಳ್ತಾ ಇದ್ದಾರೆ. ಆದ್ರೆ ಸದ್ಯಕ್ಕೆ ಸರ್ಕಾರದ ಮುಂದೆ ಯಾವುದೇ ರೀತಿಯಾದಂತಹ ಒಂದು ಚಿಂತನೆ ಇಲ್ಲ. ಆದ್ರೆ ಪ್ರಮುಖವಾಗಿ ಕೆಲವೊಂದು ಬದಲಾವಣೆಗಳಾಗುತ್ತೆ, ಆದ್ರೆ ಹಣದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಬದಲಾವಣೆ ಇಲ್ಲ. ಯಾಕೆಂದ್ರೆ ವಿಪಕ್ಷಗಳು ಏನು ಆರೋಪವನ್ನ ಮಾಡ್ತಿದ್ದಾವೆ, ರಾಜ್ಯ ಸರ್ಕಾರ ತಂದಂತಹ ಒಂದು ಪಂಚ ಗ್ಯಾರಂಟಿಗಳಿಂದ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ತೀವ್ರವಾಗಿ ಹದಗೆಡ್ತಾ ಇದೆ ಎನ್ನುವಂತ ಒಂದು ಮಾತನ್ನ ಏನೋ ಈಗಾಗ್ಲೇ ವಿಪಕ್ಷಗಳು ರಾಜ್ಯ ಸರ್ಕಾರದ ವಿರುದ್ಧ ಮುಗಿಬಿದ್ದಿರುವಂತದ್ದು. ಹೀಗಾಗಿ ಒಂದು ಕಡೆ ಏನ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಯಾವುದೇ ರೀತಿಯಾದಂತಹ ಒಂದು ಬದಲಾವಣೆಗಳಿಲ್ಲ, ಅಂದ್ರೆ ಹಣದ ವಿಚಾರದಲ್ಲಿ ಬದಲಾವಣೆಗಳಿಲ್ಲ ಅನ್ನುವಂತ ಒಂದು ಮಾತನ್ನ ಹೇಳಿರುವಂತದ್ದು. ಆದ್ರೆ ವಿಧಾನಸಭೆಯಲ್ಲಿ ಏನು ಕುಣಿಗಲ್ ರಂಗನಾಥ್ ಅವರು ಒಂದು ಮಾತು ಹೇಳ್ತಾರೆ, ಕಾಂಗ್ರೆಸ್ ಶಾಸಕರು, 2028ಕ್ಕೆ ರಾಜ್ಯ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದ್ರೆ ಈಗಾಗ್ಲೇ ನಾವು ಗೃಹಲಕ್ಷ್ಮಿಯರಿಗೆ, ರಾಜ್ಯದ ಗೃಹಲಕ್ಷ್ಮಿಯರಿಗೆ, ಮನೆ ಯಜಮಾನಿಯವರಿಗೆ ಏನು 2000 ರೂಪಾಯಿ ಹಣವನ್ನ ನೀಡ್ತಾ ಇದ್ದೇವೆ, ಆ ಒಂದು ಹಣವನ್ನ ಮುಂಬರುವಂತಹ ದಿನಗಳಲ್ಲಿ ಮತ್ತೆ ರಾಜ್ಯದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಈಗಾಗ್ಲೇ ಕೊಡ್ತಿರುವಂತಹ 2000 ಹಣವನ್ನ ಡಬಲ್ ಮಾಡ್ತೇವೆ, ಅಂದ್ರೆ 4000 ಹಣವಾಗಿ ನಾವು ಮಹಿಳೆಯರಿಗೆ ಕೊಡ್ತೇವೆ ಅನ್ನುವಂತ ಒಂದು ಮಾತನ್ನ, ಒಂದು ಭರವಸೆಯನ್ನ ಏನು ವಿಧಾನಸಭೆಯಲ್ಲಿ ಕುಣಿಗಲ್ ಕಾಂಗ್ರೆಸ್ ಶಾಸಕರಾದಂತಹ ಕುಣಿಗಲ್ ರಂಗನಾಥ್ ಅವರು ಈಗಾಗಲೇ ನೀಡಿರುವಂತದ್ದು. ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಾವು ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಸಹಜವಾಗಿ ರಾಜ್ಯದಲ್ಲಿ ಯಾವುದೇ ಒಂದು ಸರ್ಕಾರ ಅಧಿಕಾರಕ್ಕೆ ಬರಬೇಕು, ಯಾವುದೇ ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂದ್ರೆ ಸಹಜವಾಗಿ ಜನರಿಗೆ ಒಂದು ಆಮಿಷವನ್ನ ಒಡ್ಡೋದು ಸಹಜ. ಈಗಾಗಲೇ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ 2023ರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಈ ಒಂದು ಪಂಚ ಗ್ಯಾರಂಟಿಗಳನ್ನ ನೀಡುವ ಮೂಲಕ ಯುವಕರಾಗಿರ್ಬೋದು, ಜೊತೆಗೆ ಮಹಿಳಾ ಮಣಿಗಳಾಗಿರ್ಬೋದು, ಹೀಗೆ ಯುವ ಸಮುದಾಯವನ್ನ ಕಾನ್ಸಂಟ್ರೇಟ್ ಮಾಡಿ, ಮಹಿಳೆಯರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಈ ಒಂದು ಪಂಚ ಗ್ಯಾರಂಟಿಗಳನ್ನ ನೀಡುವ ಮೂಲಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದೆ. ಆದ್ರೆ ಏನು ಪ್ರತಿಯೊಂದು ಪಕ್ಷಗಳಿಗೂ ಸಹ ಅಧಿಕಾರದ ಮೇಲೆ ಕಣ್ಣು ಇದ್ದೇ ಇರುತ್ತೆ. ಹಾಗಾಗಿ 2028ಕ್ಕೆ ರಾಜ್ಯ ಸರ್ಕಾರ ಈ ಒಂದು ಏನು ರಾಜ್ಯ ಕಾಂಗ್ರೆಸ್ ಈ ಒಂದು ಪಂಚ ಗ್ಯಾರಂಟಿಗಳ ಜೊತೆಗೆ ಇನ್ನು ಯಾವೆಲ್ಲ ಗ್ಯಾರಂಟಿಗಳನ್ನ ಹಾಕುತ್ತೆ? ಯಾಕಂದ್ರೆ ಈಗಾಗ್ಲೇ ಅಧಿಕಾರಕ್ಕಾಗಿ ಹಪಹಪಿಸ್ತಿದ್ದಾರೆ. ಒಂದು ಕಡೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿತಾರಾ ಇಲ್ಲ ಅನ್ನುವಂಥದ್ದು ಸಹ ಕಾಂಗ್ರೆಸ್ ಪಾಳ್ಯದಲ್ಲಿ ಸಾಕಷ್ಟು ಸದ್ದು ಮಾಡ್ತಿರುವಂತದ್ದು. ಈ ಒಂದು ವಿಚಾರವಾಗಿಯೂ ಸಹ ಯಾರು ಮುಖ್ಯಮಂತ್ರಿಯಾಗಿ ಅಂದ್ರೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರಾ ಅಥವಾ ಏನು ಅಧಿಕಾರ ಹಂಚಿಕೆ ಸೂತ್ರ 2025ಕ್ಕೆ ಕೊನೆಗೊಳ್ಳುತ್ತಾ ಎಲ್ಲ ಅಂತ ಒಂದು ವಿಚಾರವನ್ನ ನಾನು ನಿಮ್ಮ ಮುಂದೆ ಇನ್ನೊಂದು ವಿಡಿಯೋದಲ್ಲಿ ಸ್ಪಷ್ಟಪಡಿಸ್ತೇನೆ. ಇದೀಗ ಮುಂಬರುವಂತಹ ನಿಟ್ಟಿನ ಅಂದ್ರೆ ಮುಂಬರುವಂತಹ ದಿನಗಳಲ್ಲಿ ರಾಜ್ಯದಲ್ಲಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂದ್ರೆ ಜನರಿಗೆ ಸಾಕಷ್ಟು ಗ್ಯಾರಂಟಿಗಳನ್ನ ನೀಡುವಂತಹ ಒಂದು ಸರ್ಕಸ್ಗೆ ಎಲ್ಲಾ ಪಕ್ಷಗಳು ಸಹ ಮುಂದಾಗ್ತವೆ ಅಂತಾನೆ ಹೇಳ್ಬೋದು. ಇದಿಷ್ಟು ಇವತ್ತಿನ ಪ್ರಮುಖ ಮಾಹಿತಿಯಾಗಿದೆ. ಇದೇ ರೀತಿಯಾದಂತಹ ಪ್ರಮುಖವಾದಂತಹ ಒಂದು ಮಾಹಿತಿಗೆ ನಮ್ಮ Digital Astra ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ.